ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ರೇಷನ್ ಕಾರ್ಡ್ಗೆ ಪಡೆಯೋದಕ್ಕೆ ಅರ್ಜಿ ಸಲ್ಲಿಕೆ ಆಹ್ವಾನ ಮಾಡಿದ್ದಾರೆ. ಅರ್ಜಿ ಸಲ್ಲಿಸೋದಕ್ಕೆ ಯಾವಾಗಿಂದ ಸ್ಟಾರ್ಟ್ ಆಗಿದೆ, ಯಾವಾಗ ಕೊನೆಯ ದಿನಾಂಕ, ಹಾಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಅರ್ಜಿನ ಎಲ್ಲಿ ಹೋಗಿ ಸಲ್ಲಿಸಬೇಕು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೋಸ್ಕರ ತುಂಬ ಜನ ಕಾಯ್ತಾ ಇದ್ದಾರೆ. ಯಾಕಂತಂದರೆ ಅರ್ಜಿ ಸಲ್ಲಿಸೋದಕ್ಕೆ ಜಾಸ್ತಿ ಕಾಲಾವಕಾಶನೇ ಕೊಡೋದಿಲ್ಲ. ಕೊಟ್ಟರು ಕೂಡ ಎರಡು ದಿನ ಮೂರು ದಿನ ಅಷ್ಟೇ ಕೊಡ್ತಾರೆ. ಬಟ್ ಆ ಒಂದು ಟೈಮಿಂಗ್ಸಲ್ಲಿ ಏನಿರುತ್ತೆ ಅಂದರೆ ಫುಲ್ ಸರ್ವರ್ ಬ್ಯುಸಿ ಇರುತ್ತೆ, ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಅರ್ಜಿನೇ ಸಲ್ಲಿಸೋದಕ್ಕಾಗಲ್ಲ. ಈ ರೀತಿ ತುಂಬ ಜನರಿಗೆ ಆಗ್ತಾನೆ ಇರುತ್ತೆ. ಹೋಗಿರ್ತಾರೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು, ಬಟ್ ಆದರೆ ಟೆಕ್ನಿಕಲ್ ಇಶ್ಯೂಸ್ ಇದೆ, ಅರ್ಜಿ ಸಲ್ಲಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಅದು ಟೈಮಿಂಗ್ಸ್ ಕೊಟ್ಟರು ಕೂಡ ಬೆಳಗ್ಗೆ ಒಂದು ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಎರಡು ಗಂಟೆವರೆಗೂ ಕೊಡ್ತಾರೆ, ಅಥವಾ ಮಧ್ಯಾಹ್ನ ಒಂದು ಎರಡು ಗಂಟೆಯಿಂದ ಸಂಜೆ ನಾಲ್ಕೈದು ಗಂಟೆವರೆಗೂ ಕೊಡ್ತಾರೆ. ಸೊ ಈ ಟೈಮಿಂಗ್ಸ್ಗಳಲ್ಲಿ ಏನಾಗಿರುತ್ತೆ, ಫುಲ್ ನೆಟ್ವರ್ಕ್ ಬ್ಯುಸಿ ಇರುತ್ತೆ. ಸೊ ಹಾಗಾಗಿ ಅರ್ಜಿ ಸಲ್ಲಿಸೋದಕ್ಕೆ ಆಗಲ್ಲ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರು, ಹಾಗೆ ಕಮೆಂಟು ಕೂಡ ಮಾಡ್ತಾ ಇದ್ರು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಫೈನಲಿ ಇವಾಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಸರ್ಕಾರದಿಂದನೇ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಇದೇ ತಿಂಗಳು ಹದಿನಾಲ್ಕನೇ ತಾರೀಕಿಂದ ಬಿಟ್ಟಿದ್ದಾರಂತೆ. ಬಟ್ ನನಗೆ ಇವಾಗ ರೀಸೆಂಟಾಗಿ ಗೊತ್ತಾಯಿತು. ಸೊ ಹಾಗಾಗಿ ವಿಡಿಯೋ ಮಾಡಿ ತಿಳಿಸ್ಬಿಡೋಣ, ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಮಾರ್ಚ್ ಹದಿನಾಲ್ಕನೇ ತಾರೀಕಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು, ಏಪ್ರಿಲ್ ನಾಲ್ಕನೇ ತಾರೀಕುವರೆಗೂ ಮಾತ್ರನೇ ಕಾಲಾವಕಾಶ ಇರುವಂಥದ್ದು. ಏಪ್ರಿಲ್ ನಾಲ್ಕನೇ ತಾರೀಕಷ್ಟರಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ಇನ್ನು ನೀವು ಎ ಪಿ ಎಲ್ ಕಾರ್ಡ್ ಏನಾದರೂ ಪಡಿಬೇಕಂತಂದ್ರೆ ನಿಮ್ಗೆ ಎ ಪಿ ಎಲ್ ಕಾರ್ಡ್ ಆದರೆ ಇಮಿಡಿಯೇಟಾಗಿ ಕೊಟ್ಬಿಡ್ತಾರೆ, ಅಲ್ಲೇ ಜೆರಾಕ್ಸ್ ಒಂದು ಕಾಪಿ ತೆಗೆದು ಕೊಟ್ಬಿಡ್ತಾರೆ. ಬಿ ಪಿ ಎಲ್ ಕಾರ್ಡ್ ಆದರೆ ಮಾತ್ರನೇ ಅದು ಸರ್ಕಾರದಿಂದ ವೆರಿಫಿಕೇಷನ್ ಆಗಿ ಬರುವಂಥದ್ದು. ಸೊ ಅದು ತುಂಬಾ ಲೇಟ್ ಆಗುತ್ತೆ, ಹೇಳೋಕ್ಕಾಗಲ್ಲ, ಒಂದು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಈ ರೀತಿ ತೊಗೊಳುತ್ತೆ. ಇವಾಗ ಆಲ್ಮೋಸ್ಟ್ ಒಂದು ಟೂ ಇಯರ್ಸಿಂದ ಅಪ್ಲಿಕೇಶನ್ ಹಾಕಿರೋವಂಥವ್ರದ್ದೇ ಇನ್ನೂ ಕೂಡ ಇಶ್ಯೂ ಆಗಿಲ್ಲ, ಅದಿನ್ನೂ ವೆರಿಫಿಕೇಷನ್ ನಡೀತಾ ಇದೆ, ಯಾವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕೂಡ ಯಾರಿಗೂ ಇಶ್ಯೂ ಮಾಡಿಲ್ಲ. ಇವಾಗ ಹೇಳಿದ್ದಾರೆ ಅತಿ ಶೀಘ್ರದಲ್ಲಿ ನಾವು ಅವು ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರೆ ಅವ್ರೆಲ್ಲರಿಗೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮತ್ತೆ ಹೊಸದಾಗಿ ಅರ್ಜಿನ ಸಲ್ಲಿಸಿದಾರಲ್ವ, ಈಗ ನಾಲ್ಕನೇ ತಾರೀಕುವರೆಗೂ ಅಂದರೆ ಏಪ್ರಿಲ್ ನಾಲ್ಕನೇ ತಾರೀಕುವರೆಗೂ ಮಾತ್ರನೇ ಟೈಮ್ ಇರುವಂಥದ್ದು. ಅಷ್ಟರಲ್ಲಿ ನೀವು ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ, ಇವಾಗ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನ ಸದಸ್ಯರದ್ದು ಕೂಡ ಆಧಾರ್ ಕಾರ್ಡು ಬೇಕಾಗುತ್ತೆ. ಜೊತೆಗೆ ಇನ್ಕಮು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಕೂಡ ಬೇಕಾಗುತ್ತೆ. ಇನ್ ಕ್ಯಾಸ್ಟ್ ಇಲ್ಲ ಅಂದರೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಯಾಕಂದರೆ ನಿಮ್ಮ ಇನ್ಕಮ್ ಮೇಲೆ ರೇಷನ್ ಕಾರ್ಡು ಡಿಪೆಂಡ್ ಆಗಿರುವಂಥದ್ದು. ಸೊ ಹಾಗಾಗಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟು ತುಂಬಾ ಇಂಪಾರ್ಟೆಂಟು.
ಇನ್ಕಮ್ ಸರ್ಟಿಫಿಕೇಟು ಎಲ್ಲರದು ಕೂಡ ಆಧಾರ್ ಕಾರ್ಡು ಜೊತೆಗೆ ಮೊಬೈಲ್ ನಂಬರು, ನಿಮ್ಮ ರೇಷನ್ ಕಾರ್ಡಿಗೆ ಮನೆಯ ಮುಖ್ಯಸ್ಥರು ಯಾರಿರ್ತಾರೆ ಮೇಯ್ನ್ ಅವರ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಸೊ ದಾಖಲೆಗಳಿದ್ರೆ ಸಾಕು, ನೀವು ಅರ್ಜಿನ ಸಲ್ಲಿಸ್ಬೋದು. ತುಂಬ ಏನು ದಾಖಲೆಗಳೇನು ಬೇಕಾಗಲ್ಲ. ಅಥವಾ ಏನಾದರೂ ಚಿಕ್ಕ ಮಗು ಇದೆ, ನಾವು ಇನ್ನೂ ಆಧಾರ್ ಕಾರ್ಡ್ ಮಾಡಿಸಿಲ್ಲ ಅಂತಂದರೆ ಅವ್ರದ್ದು ಜನನ ಪ್ರಮಾ ಪ್ರಮಾಣ ಪತ್ರ ಅಂದರೆ ಬರ್ತ್ ಸರ್ಟಿಫಿಕೇಟ್ ಇರುತ್ತಲ್ವ, ಅದಿದ್ದರೆ ಸಾಕು. ಅಥವಾ ಆಧಾರ್ ಕಾರ್ಡ್ ಇದೆ ಅಂತಂದರೆ ನೋ ಪ್ರಾಬ್ಲಮ್ಮು, ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು, ಹಾಗೆ ಇಷ್ಟು ಮೊಬೈಲ್ ನಂಬರ್ ಇಷ್ಟನ್ನು ತೊಗೊಂಡೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ನೀವು ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ಹೋಗಿ ರೇಷನ್ ಕಾರ್ಡಿಗೆ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಷ್ಟೇ ದಾಖಲೆಗಳು, ತುಂಬ ಏನು ದಾಖಲೆಗಳಿಲ್ಲ. ಕಡ್ಡಾಯವಾಗಿ ನಿಮ್ಮ ಮನೆಯ ಮುಖ್ಯಸ್ಥರು ಯಾರು ಇರ್ತಾರೆ ಅವ್ರದ್ದು, ಯಾರು ಬರ್ತಾರಲ್ವ ಮುಖ್ಯಸ್ಥರ ಸ್ಥಾನಕ್ಕೆ, ಅವ್ರದ್ದು ಒಂದು ಮೊಬೈಲ್ ನಂಬರು ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಸೊ ಹಾಗಾಗಿ ಅವರ ಮೊಬೈಲ್ ನಂಬರು ಚೆನ್ನಾಗಿರೋದನ್ನೇ ಕೊಡಿ. ಅಂತಂದರೆ ಯಾವಾಗಲೂ ಯೂಸ್ ಮಾಡೋ ಅಂಥದ್ದು, ಅದಕ್ಕೆ ರೀಚಾರ್ಜ್ ಮಾಡಿಸೋ ಅಂಥದ್ದು, ಸೊ ಯಾವುದೇ ರೀತಿ ಎಸ್ ಎಮ್ ಎಸ್ ಬರದೇ ಇರೋ ಥರ ಇರುತ್ತೆ, ರೀಚಾರ್ಜೇ ಮಾಡಿಸಿರಲ್ಲ. ಸೊ ಆ ಥರ ನಂಬರ್ಗಳನ್ನೆಲ್ಲ ಕೊಡಬೇಡಿ. ಯಾವಾಗಲೂ ಆ್ಯಕ್ಟಿವಲ್ಲಿರುವಂಥ ಮೊಬೈಲ್ ನಂಬರನ್ನ ಕೊಡಿ. ಇಷ್ಟು ದಾಖಲೆಗಳನ್ನ ತೊಗೊಂಡೋಗಿ ಇಲ್ಲಿ ಕರ್ನಾಟಕ ಬೆಂಗಳೂರು ಒನ್ಗಳಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಎ ಪಿ ಎಲ್ ಕಾರ್ಡ್ಗೂ ಕೂಡ ಅಷ್ಟೇ, ಎ ಪಿ ಎಲ್ ಕಾರ್ಡ್ಗಳಿಗೆ ತುಂಬ ದಾಖಲೆಗಳೇನು ಬೇಕಾಗಲ್ಲ. ಅಡ್ರೆಸ್ ಪ್ರೂಫಿಗೆ ಇನ್ನೇನು ಆಧಾರ್ ಕಾರ್ಡೇ ಇರುತ್ತಲ್ವ, ಸೊ ಆಧಾರ್ ಕಾರ್ಡು ನಿಮ್ಮ ಮೊಬೈಲ್ ನಂಬರ್ ತಗೊಂಡೋದ್ರೆ ಆರಾಮ್ಸೆ ನೀವು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಇನ್ನು ಆಧಾರ್ ಕಾರ್ಡಲ್ಲೇ ಫುಲ್ ಅಡ್ರೆಸ್ ಪ್ರೂಫ್ ಇರುತ್ತೆ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು, ಅಲ್ಲೇ ಎಲ್ಲ ಮೊಬೈಲ್ ನಂಬರ್ ಎಲ್ಲ ಕೂಡ ಇರೋದ್ರಿಂದ ಹೆಚ್ಚಿನ ದಾಖಲೆಗಳೇನು ಕೂಡ ಬೇಕಾಗಲ್ಲ. ಎ ಪಿ ಎಲ್ ಕಾರ್ಡ್ ಮಾಡಿಸೋದಕ್ಕೂ ಕೂಡ ಅಷ್ಟೇ, ಮಕ್ಕಳು ಏನಾದರೂ ಚಿಕ್ಕವರಿದೆ ಅಂತಂದರೆ ಬರ್ತ್ ಸರ್ಟಿಫಿಕೇಟ್ ತಗೊಂಡೋದ್ರೆ ಸಾಕು ಅಷ್ಟೇ. ಇಷ್ಟಿತ್ತು ಅಂತಂದರೆ ನೀವು ಆರಾಮ್ಸೆ ಎ ಪಿ ಎಲ್ ಕಾರ್ಡ್ ಆದರೂ ಮಾಡಿಸ್ಕೋಬೋದು, ಬಿ ಪಿ ಎಲ್ ಕಾರ್ಡ್ ಆದರೂ ಮಾಡಿಸ್ಕೋಬೋದು. ನಾ ಹೇಳ್ದಂಗೆ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ. ಅದು ನೀವು ಈಗ ಅಪ್ಲೈ ಮಾಡಿದ್ದೀರಾ ಅಂತಂದರೆ ಅದೆಲ್ಲ ವೆರಿಫಿಕೇಷನ್ ಆಗಿ ನಿಮ್ಮ ಮನೆಗೂ ಕೂಡ ಬರ್ತಾರಂತೆ. ಇನ್ನು ಮುಂದೆ ಸರ್ಕಾರದಿಂದಲೇ ಸ್ಟ್ರಿಕ್ಟಾಗಿ ಆರ್ಡರ್ ಆಗಿರುವಂಥದ್ದು, ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಯಾರಾದರೂ ಅರ್ಜಿನ ಸಲ್ಲಿಸಿದ್ದಾರೆ ಅಂತಂದರೆ ಅವ್ರ ಮನೆಗೆ ಹೋಗಿ ವೆರಿಫಿಕೇಷನ್ ಮಾಡಿ ಅವರು B P L ration card ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇದ್ದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಆಮೇಲೆ ಇಶ್ಯೂ ಮಾಡಬೇಕು ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ನೀವು ಅರ್ಜಿನ ಸಲ್ಲಿಸಿದ್ದೀರಾ ಅಂತಂದರೆ ಅವರು ನಿಮ್ಮ ಮನೆಗೆ ವೆರಿಫಿಕೇಷನಿಗೆ ಬಂದು ನೀವು ಎಲಿಜಿಬಲ್ ಇದ್ದೀರಾ ಅಂತಂದರೆ ಮಾತ್ರನೇ ಕೊಡ್ತಾರೆ. ಇವಾಗಿನ ಟೈಮಲ್ಲಿ ಏನಾಗಿದೆ ಅಂತಂದರೆ ನೀವು ಎಷ್ಟೇ ಚೆನ್ನಾಗಿದ್ರು ಕೂಡ ಇಶ್ಯೂ ಮಾಡ್ತಾರೆ. ಯಾಕಂತಂದರೆ ಇವಾಗ ವೆರಿಫಿಕೇಷನಿಗೆ ಬಂದಾಗೆಲ್ಲ ಅವ್ರಿಗೆಲ್ಲ ಸ್ವಲ್ಪ ಏನಾದರೂ ಅಮೌಂಟ್ ಏನಾದರೂ ಕೊಟ್ರಿ ಅಂತಂದರೆ ಕೊಡ್ತಾರೆ, ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಈಗೆಲ್ಲ ಈ ಥರ ನಡೀತಾ ಇದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಸಿಗುತ್ತೆ. ಬಟ್ ಇವಾಗ ಮತ್ತೆ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಚೆನ್ನಾಗಿದ್ದಾರೆ ಮನೆ ಮನೆಗೂ ಕೂಡ ಭೇಟಿ ನೀಡಿ ಯಾರೆಲ್ಲ ಈ ಒಂದು B P L ration card ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇದ್ದಾರೆ ಇಲ್ಲ ಎಲ್ಲ ಚೆಕ್ ಮಾಡಿ ಕೆಲವೊಂದಿಷ್ಟು ರೇಷನ್ ಕಾರ್ಡ್ಗಳನ್ನ ಇವಾಗ ಪ್ರೆಸೆಂಟ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಹೊಸದಾಗಿ ಮಾಡೋದಕ್ಕೂ ಕೂಡ ಅರ್ಜಿನ ಸಲ್ಲಿಸಿದೆ ಬಿಟ್ಟಿದ್ದಾರೆ. ಆದಷ್ಟು ಬೇಗ ಹೋಗಿ ಅರ್ಜಿನ ಸಲ್ಲಿಸಿ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇನ್ನೂ ತುಂಬ ಜನರಿಗೆ ಗೊತ್ತಿಲ್ಲ, ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ. ಸೊ ಹಾಗಾಗಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.